ನೋಡಿದೆ ಕಾಳಿಕಾ ಮಂದಿರ
ಕಾಳಿ ಮಂದಿರ ಇಲ್ಲ ಇಲ್ಲ ಕಾಳಿ ಎಲ್ಲೋಗಳ ಹಾ
ಇದ್ದಾಳೆ. ಸ್ವಲ್ಪ ನೋಡಿ ಕಣ್ಬಿಟ್ಟು ಹೀಗೆ.
ಕರುಣಾಕರಿ ಶಿವೆ ಶಂಕರಿ ಗೌರಿ,
ಓ ದೇವಿ,
ಕರುಣಾಕರಿ ಶಿವೆ ಶಂಕರಿ ಗೌರಿ, ಕರಿವರದ ಪ್ರಿಯ ಸೋದರಿ ಪೊರೆ ಶ್ರೀ,
ಓ ತಾಯೇ,
ವಾಣಿ ವರದೆ ಕಲ್ಯಾಣಿ ಭವಾನಿ, ಜ್ಞಾನ ಜನವರಾಗಿನಿ ಜನನಿ, ಶೌನಕ ಶುಕ ಮುನಿ ಶ್ರೇಣಿ ಶರಣಿ, ಶೌನಕ ಶುಕ ಮುನಿ ಶ್ರೇಣಿ ಶರಣಿ, ಜ್ಞಾನಗಮ್ಯ ತ್ರೈಭುವನವರೇಣಿ, ಜ್ಞಾನಗಮ್ಯ ತ್ರೈಭುವನವರೇಣಿ, ಕರುಣಾಕರಿ ಶಿವೆ ಶಂಕರಿ ಗೌರಿ, ಕರಿವರದ ಸೋದರಿ ಪೊರೆ.
ನಾವು ಬಂದು ನಿಂತಿರುವಂತದ್ದು ಆ ದೇವಿಯ ಆಲಯವಿದು.
ಅವಳೇ ಇಲ್ಲ
ದೇವಿ ಇಲ್ಲಿಲ್ಲ, ಅವಳು ತಿರುಗಾಟಕ್ಕೆ ಹೋಗಿದ್ದಾಳೆ.
ಈ ಮಧ್ಯರಾತ್ರಿ ಹೊತ್ತು ತಿರುಗಾಟ ಅವಳಿಗೆ ಅವಳಿಗೆ ಯಾರು ಹೇಳ ಕೇಳೋದಿಲ್ಲನ?
ಹೌದು, ಹೇಳೋರು ಕೇಳೋರಿಲ್ಲ.
ಹಾ
ಈ ಪ್ರಪಂಚವನ್ನು ಹೇಳುವಂತಹ ಕೇಳುವಂತಹ ಸಾಮರ್ಥ್ಯವನ್ನು ಹೊಂದಿರುವಂತಹ ಆಕೆ ಲೋಕ ಕಲ್ಯಾಣ ಕಾರ್ಯಕ್ಕಾಗಿ ರಾತ್ರಿಯ ಕಾಲದಲ್ಲಿ ಹೊರಟಿದ್ದಾಳೆ.
ಅದಕ್ಕೆ
ಇನ್ನೇನು ಸ್ವಲ್ಪ ಸಮಯದಲ್ಲಿ ಹಿಂದಿರುಗುತ್ತಾಳೆ.
ಹಾ ಅದಕ್ಕೆ ಏನ್ ಮಾಡ್ಬೇಕ?
ಅವಳು ಹಿಂದಿರುಗುವ ಮೊದಲು ನೀವೊಂದು ಕಾರ್ಯವನ್ನು ಮಾಡಬೇಕು.
ಏನ್ ಮಾಡ್ಬೇಕ?
ಆ ಗರ್ಭಗುಡಿಯ ಒಳಗೆ ಕುಳಿತು ಬಾಗಿಲು ಹಾಕಬೇಕು.
ಹಾ ನೀವು ಬಹಳ ಶಾಣೆ ಇದ್ದೀರಿ.
ಏನು?
ನಾ ಒಳಗೋಗಿ ಒಳಗಡೆ ಬಾಗಿಲು ಹಾಕೊಂಡ್ರೆ ಹೊರಗಡೆ ನೀವು ಬಾಗಿಲು ಹಾಕಿ ಓಡೋಗ್ಬೇಕಂತ ಮಾಡಿದೆ ನೀವು.
ಹಾ ಹಾ ಓಡಿ ಹೋಗುವುದಾಗಿದ್ದರೆ ನಿಮ್ಮನ್ನು ಅದೇ ಕೋಣೆಯಲ್ಲಿ ನಾನು ಕೂಡಿ ಹಾಕುವುದಿಲ್ವಾಗಿತ್ತ?
ಮತ್ತೆ ಅದಕ್ಕೆ ಹಾ ಹಾ ಬಂದ್ರ ಕೇಳಿದ್ರ
ಇಲ್ಲಿಯವರೆಗೆ ಕರೆತಂದೆ ಯಾಕೆ? ದೇವಿ ಬರ್ತಾಳೆ, ಬಾಗಿಲು ತೆಗಿ ಅಂತ ಕೇಳ್ತಾಳೆ. ನಾನು ಬಾಗಿಲು ತೆಗೆಯುವುದಿಲ್ಲ.
ಯಾಕೆ ತೆಗಿಲ್ಲ ಕೇಳಿದ್ರ?
ತೆಗಿಬೇಕು ಅಂತಾದ್ರೆ ನನಗೆ ವಿದ್ಯಾಬುದ್ಧಿಗಳನ್ನು ಕರುಣಿಸಬೇಕು ಅಂತ ನೀವು ಭಕ್ತಿಯಲ್ಲಿ ದೈನ್ಯತೆಯನ್ನು ಕೇಳಿಕೊಳ್ಳಿ.
ಹಾ ನಾ ಕೇಳ್ಬ
ಹಾಗೆ ಕೇಳಿಕೊಂಡ್ರೆ ಕರುಣಾಮಯಿಯಾದಂತಹ ದೇವಿ ಅದನ್ನು ಕರುಣಿಸ್ತಾಳೆ.
ಹೌದೇನ?
ನನಗಾಗಿ ಎಷ್ಟು ಕಾರ್ಯ ಮಾಡಬಹುದಾ ನೀವು?
ನೀ ಹೊರಗಡೆ ಹೋಗೋ ಇಲ್ಲೇ ಕುಂತಿರ್ಬೇಕ?
ನಾನಿಲ್ಲೇ ಕುಳಿತಿರ್ತೇನೆ. ಹೌದು.
ನಂಗೆ ಹೆದರಿಕೆ ಆಗ್ತೈತಿ, ನಾ ಎಲ್ಲ ಕೇಳ್ತೀನಿ ಮತ್ತೆ ನನ್ನ ನನ್ನ ಬಿಟ್ಟು ಹೋಗ್ಬಿಡಿ ನೀವು.
ಹಾ, ಹೆದರಿಕೆ ಆಗುವುದಕ್ಕೆ ಬೇಡ. ಯಾಕೆ?
ಹಾ ಹಾ ಹಾ
ಗರ್ಭಗುಡಿಯಲ್ಲಿ ತಾಯಿ ಗರ್ಭದಲ್ಲಿರುವಾಗ ಮಗುವಿಗೆ ಹೆದರಿಕೆ ಆಗುತ್ತಾ?
ಹಾ
ಮಗು ಹೆದರಿಕೆ ಆದ್ರೆ ತಾಯಿಯ ಗರ್ಭವನ್ನೇ ಸೇರುವುದಲ್ಲ, ಮಡಿಲನ್ನು ಸೇರುವುದಲ್ವಾ?
ಹ್ಞೂ ಹಾ ಹಂಗೆ ಮಾಡ್ತೀನಿ, ಹಂಗೆ ಮಾಡ್ತೀನಿ.
ಹಾಗಾಗಿ ಅಲ್ಲಿ ಹೆದರಿಕೆ ಇಲ್ಲ, ಅಲ್ಲೇ ಕುಳಿತುಕೊಳ್ಳಿ.
ಬಂದಳು ಕಾಳಿ ಆಲಯಕ್ಕೆ, ಬಂದಳು ಕಾಳಿ ಆಲಯಕ್ಕೆ, ಬಂದು ನಿಂದಳು ಬಾಗಿಲ ಎಡೆಗೆ. ಮಂದಿರದೋಳಿದ್ದರಾರು ಯಾಕಿಲ್ಲಿ ಐದನ್ನೆಯು ನೆಲೆ ಬೇಗ ಇಕ್ಕಿಯ ಕದವನ್ನು.
ಆಶ್ಚರ್ಯವನ್ನು ಕಾಣ್ತಾ ಇದ್ದೀನಿ. ಲೋಕ ಕಲ್ಯಾಣಾರ್ಥವಾಗಿ ಸಂಜೆಯಲ್ಲಿ ಸಂಚಾರಕ್ಕೆ ಹೋದವರು ನಾನು. ಹೋಗುವಾಗ ನನ್ನ ದೇಗುಲದ ಬಾಗಿಲನ್ನ ತೆರೆದಿರಿಸಿ ಹೋದವರು ಬಂದು ಕಾಣ್ತಾ ಇದ್ದೀನಿ. ಆಲಯದ ಬಾಗಿಲೆಲ್ಲವೂ ಮುಚ್ಚಲ್ಪಟ್ಟಿದೆ. ಇದರ ಅರ್ಥ ಒಳಗೆ ಯಾರೋ ಇರಬಹುದು, ಯಾರೇ ಇರಲಿ ಕರೆದು ವಿಚಾರಿಸ್ತೀನಂತೆ. ಯಾರಲ್ಲಿ ಒಳಗೆ ಯಾರಿದ್ದೀರಿ?
ನಾನು ಕೋಳೂರು ಕಾಳರಿ.
ಕೋಳೂರು ಕಾರಣ ಅಲ್ಲೇನು ಮಾಡ್ತಾ ಇದ್ದೀಯ?
ಹ್ಞೂನ್ರಿ, ನಮ್ಮ ಹೆಂಡ್ರ ಹೇಳಾರ ನಮ್ಗೆ ವಿದ್ಯಾ ಬುದ್ಧಿ ಇಲ್ಲ ಅಂತ್ರಿ, ಅದು ನೀವು ಕೊಡ್ಬೇಕಂತ.
ಹಾ, ಹ್ಮ್, ಹೌದಾ?
ನೀವು ಕೊಟ್ಟರೆ ಮಾತ್ರ ನಾ ಬಾವಿ ತೆಗಿತೀನಿ, ಇಲ್ಲ ಅಂದ್ರೆ ಒಳಗ್ ಕುಂತು ಬಾವಿ ಜಡಿದು ಕುಂತ ಅಂದ್ರ ಕಾಳಿ ಗುಡಿ ಹೋಗಿ ಕೋಳೂರು ಕಾಳನ್ ಗುಡಿ ಆಗ್ತೈತಿ.
ಹ್ಮ್, ನಿನಗೆ ವಿದ್ಯಾಬುದ್ಧಿಯನ್ನು ನಾನು ಕಲಿಸ್ತೇನೆ, ನೀವು ಹೊರಗಡೆ ಇಲ್ವಾ?
ಹಾ, ಹೊರಗಡೆ ಬರಂಗಿಲ್ಲ, ಹೊರಗಡೆ ನಮ್ಮ ಗೊತ್ತ.
ಬರುವುದಿಲ್ವಾ? ಈತ ಯಾರೆನ್ನುವುದಾಗಿ ನಾನು ತಿಳಿದುಕೊಂಡಿದ್ದೇನೆ. ನನ್ನ ಭಕ್ತಿಯಾಗಿರುವಂತಹ ವಿದ್ಯಾಧರಿಯ ಪತಿ. ಈತನಿಗೆ ವಿದ್ಯಾಬುದ್ಧಿಯನ್ನು ಕರುಣಿಸಬೇಕಾದ್ದು ನನ್ನಾದ್ಯ ಕರ್ತವ್ಯ. ಅಯ್ಯ, ನೀ ಹೊರಗೆ ಬಾರದೇ ಇದ್ದರೂ ತೊಂದರೆ ಇಲ್ಲ.
ಹಾ ಹಾ
ಕಾಣುವಂತಹ ಗವಾಕ್ಷಲ್ಲಿ ನಿನ್ನ ನಾಲಿಗೆಯನ್ನು ಹೊರಚಾಚು.
ಹಾ ಹಾ ಬಹಳ ಶಾಣೆ ಇದ್ರಿ ನೀವು.
ಏನು?
ನಾ ನಾಳೆಗೆ ಹೊರಗೆ ಹಾಕಿದ್ರೆ ದಸ್ಕರಿ ಹೇಳಿದ್ರೆ ಬಸ್ಸಿನ ಕೊಯ್ಬೇಕು ತಗೊಂಡೇನೆ.
ಹಾ, ಸತ್ಯದೇವತೆ ನಾನು ಯಾವ ಕಾಲಕ್ಕೂ ಅನರ್ಥವನ್ನಾಡುವುದಿಲ್ಲ.
ಹಾ ಹಾ
ನಿನ್ನ ನಾಲಿಗೆ ಮೇಲೆ ಬೀಜಾಕ್ಷರವನ್ನು ಬರೀತೇನೆ.
ಹಾ ಸತ್ಯದೇವತೆ ಬೀಜಕ್ಷರ ಬರೀತೀಯಾ?
ಹಾ.
ಅಸ್ತಿ ಕಸ್ತಿ ವಾಗ್ ವಿಶೇಷತಃ. ಇಂದು ಶೇಖರ ನರಸಿಯ ಕೃಪೆ ಹೊಂದಿದ ಮಾತ್ರದಲ್ಲಿ ಕಾಳನು ಚಂದ್ರದೇವನ ದಿವ್ಯ ಕಾಂತಿಯೊಳೊಂದು ಶೋಭಿಸೆ ಹಾಡಿ ಹೊಗಳಿದನು ಮಾತೆಯನು. ಮಾಣಿಕ್ಯ ವೀಣಾ ಮುಪಲಾಲಯಂತಿ ಮಾಣಿಕ್ಯ ವೀಣಾ ಮುಪಲಾಲಯಂತಿ ಮದಾಲಸ ಮಂಜುಳ ವಾಗ್ವಿಲಾಸಂ ಮದಾಲಸ ಮಂಜುಳ ವಾಗ್ವಿಲಾಸಂ ಮಹೇಂದ್ರ ನೀಲದ್ಯುತಿ ಕೋಮಲಾಂಗಿ ಮಹೇಂದ್ರ ನೀಲದ್ಯುತಿ ಕೋಮಲಾಂಗಿ ಮಾತ ಕನ್ಯಾ ಮನಸ ಸ್ಮರಾಮಿ ಮಾತಂಗ ಕನ್ಯಾ ಮನಸ ಸ್ಮರಾಮಿ. ಚತುರ್ಭುಜೆ ಚಂದ್ರಕಲಾವತಂಸೆ ಕುಚೋನ್ನತೆ ಕುಂಕುಮ ರಾಗಶೋ. ಚತುರ್ಭುಜೆ ಚಂದ್ರಕಲಾವತಂಸೆ ಕುಚೋನ್ನತೆ ಕುಂಕುಮ ರಾಗಶೋಣಿ ಕುಂಕುಮ ರಾಗಶೋಣಿ ಪುಂಡ್ರೇಕ್ಷು ಪಾಶಾಂಕುಶ ಪುಷ್ಪಬಾಣೆ ಹಸ್ತೆ ಪುಂಡ್ರೇಕ್ಷು ಪಾಶಾಂಕುಶ ಪುಷ್ಪಬಾಣೆ ಹಸ್ತೆ ನಮಸ್ತೆ ಜಗದೇಕ ಮಾತಾ ನಮಸ್ತೆ ಜಗದೇಕ ಮಾತಾ. ಮಾತಾ ಮರಕತ ಶ್ಯಾಮ ಮಾತಂಗಿ ಮಧುಶಾಲಿನಿ. ಆ ಆ ಆ ಮರಕತ ಶ್ಯಾಮ ಮಾತಂಗಿ ಮಧುಶಾಲಿನಿ ಕುರ್ಯಾ ಕಟಾಕ್ಷಂ ವಂದೇತ ಕಲ್ಯಾಣಿ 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 ಕದಂಬ ವನವಾಸಿನಿ ಕದಂಬ ವನವಾಸಿನಿ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಜಯ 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 ಜಯ. ಆ ಆ ಆ ಜಯ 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 ಜಯ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕಿ ಗೌರಿ ನಾರಾಯಣಿ ನಮೋಸ್ತುತೆ ನಮೋಸ್ತುತೆ ನಮೋಸ್ತುತೆ.
ಬಳಿರೆ ಭಕ್ತ ಕುಲ ಶಿರೋಮಣಿ ವಿಲಸಿದ ಕಾವಿರಿ ಅರಸನೇನು ವರಸ ಕವಿತ ವೈದ್ಯುತಿಯಳು ಹೊಳೆವ ಕೃತಿಗಳ ಜಗಕ್ಕೆ. ಬಳಿರೆ ಮೆಚ್ಚಿದೆ ಭಕ್ತ ಕುಲ ಶಿರೋಮಣಿ ಮೆಚ್ಚಿದೆ.
ಮಗು,
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿಯೇ.
ನಿನ್ನ ನಿಷ್ಕಲ್ಮಶವಾದಂತಹ ಭಕ್ತಿಗೆ ಮೆಚ್ಚಿ ಮೈದವರಿದ್ದವಳಿದ್ದೇನೆ ಮಗು.
ಹಾ
ಇದು ತನಕ ಮಾತನಾಡಲು ಬಾರದ ಹೆಟ್ಟನಾಗಿದ್ದವನು ನನ್ನ ಚರಣ ದರ್ಶನದಿಂದಲೇ ಸಾಕ್ಷಾತ್ಕಾರವನ್ನು ಪಡೆದುಕೊಂಡಿದ್ದೀಯ.
ಹ್ಮ್ ಹಾ ಹೌದಮ್ಮ,
ಸುಜ್ಞಾನವನ್ನು ನಿನ್ನ ಪಾಲಿಗೆ ಕರುಣಿಸಿದ್ದೀಯ.
ಹೌದು ತಾಯಿ.
ನೀನು ಇಲ್ಲಿಯ ತನಕ ಮಾತನಾಡಲು ಬಾರದ ಹೆಟ್ಟ, ಇನ್ನು ಮುಂದಕ್ಕೆ ಹಾಗಲ್ಲ.
ಹ್ಮ್ ಹ್ಮ್
ನಿನ್ನ ಬಾಯಿಯಿಂದ ಒಂದೊಂದು ಹೊರಡುವಂತಹ ಶಬ್ದಗಳು ಅದು ವೇದ ವಾಕ್ಯಗಳಾಗಬೇಕು, ಕಾವ್ಯ ಕುಸುರಿಗಳಾಗಬೇಕು.
ಹಾ ಹಾ ಹಾ
ನೀ ಕಲಿತಂತಹ ವಿದ್ಯೆ ಎನ್ನುವುದು ನಿಂತ ನೀರಾಗಬಾರದು ಮಗು, ಅದು ಹರಿಯುವ ನೀರಾಗಬೇಕು.
ಹ್ಮ್ ಹ್ಮ್ ಹ್ಮ್
ಯಾವ ರೀತಿ ಲೋಕ ಕಲ್ಯಾಣವನ್ನು ಮಾಡುವುದರ ತನ್ಮೂಲಕವಾಗಿ ಎಲ್ಲಿ ಅಜ್ಞಾನಿಗಳಿರ್ತಾರೆ ಅವರಿಗೆ ನಿನ್ನಲ್ಲಿರುವಂತಹ ವಿದ್ಯೆಯನ್ನು ಬೋಧಿಸುವುದರ ತನ್ಮೂಲಕವಾಗಿ ಸುಜ್ಞಾನವನ್ನು ಅವರ ಪಾಲಿಗೆ ನೀ ಕರುಣಿಸಬೇಕು.
ಹ್ಮ್ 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 ಹ್ಮ್
ಲೋಕ ಕಲ್ಯಾಣವನ್ನು ಮಾಡು, ಲೋಕ ಸಂಚಾರವನ್ನು ಮಾಡುವ ಪಾಲಿಗೆ ಶುಭವಾಗಲಿ. ಇವತ್ತಿನಿಂದ ನೀನು Kaviratna Kalidasa ಎನ್ನುವುದಾಗಿ ಮೆರೆ ಮಗನೇ.
ಜಯ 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 ಜಯ.
ಧನ್ಯನಾದೇನೋ ವಿದ್ಯಾಧರೆಯೇ ನಾನಿಂದು ಎನ್ನಗೈದಳು ವಿದ್ಯಾವಿದನಾನಿತು
ಹೌದಮ್ಮ.
ಧನ್ಯನಾದೇನು ವಿದ್ಯಾಧರೆಯೇ ನಾನಿತು.
ಓ ವಿದ್ಯಾಧರೆಯೇ, ಧನ್ಯನಾದೆ ಧನ್ಯನಾದೆ ಧನ್ಯನಾದೆ. ಅಜ್ಞಾನ ಎಂಬ ಅಂಧಕಾರದಲ್ಲಿ ಮುಸುಕಿದ ನನ್ನನ್ನ ಸುಜ್ಞಾನದ ದಾರಿಯನ್ನು ತೋರಿಸಿದವಳು ನೀನೇ ಇದ್ದೀಯ. ನನಗೆ ಮಾತೆಯರು ಮೂರು ಜನ ಆಗಿಬಿಟ್ರಿ ನೀವು. ಹೆತ್ತ ತಾಯಿ ಯಾರೋ ಗೊತ್ತಿಲ್ಲ, ಆದರೆ ಮತ್ತೆ ಸಿಕ್ಕಿದವಳು ನೀವು. ನೀನು ಹೆಂಡತಿ ಆದವಳು ತಾಯಿಯ ಸ್ಥಾನವನ್ನು ತುಂಬಿತಾಳಂತೆ. ಜೊತೆಯಲ್ಲಿ ಲೋಕಕ್ಕೆ ತಾಯಿ, ಆ ತಾಯಿಯ ದರ್ಶನ ಮಾಡುವಲ್ಲಿ ಕಾರಣೀಕೃತಳಾದವಳು ನೀನಮ್ಮ. ಹಾಗಾಗಿ ಮೂರು ಜನ ತಾಯಿಯಂದಿರಾಗಿರೋ ನನಗೆ ನನ್ನ ಜೀವನವೇ ಧನ್ಯನಾಗಿ ಹೋಯಿತು. ಕುರುಬರ ಕಾರಣವಾಗಿ ಬಿದ್ದವ ನಾನು, ಅಜ್ಞಾನಿಯಾಗಿದ್ದವ, ಈಗ ಜ್ಞಾನ ಬಂತು, ಸಂತೋಷಗೊಂಡೆ. ಇಷ್ಟೆಲ್ಲ ಆದ ಕಾರಣ ಅದು ನಿನ್ನಿಂದ. ಹಾಗಾಗಿ ಧನ್ಯ ಆದೆ ಅಂತ ಹೇಳಿದ್ದು. ತಾಯಿ ಹೇಳಿದ ಮಾತು, ನಿಂತ ನೀರಾಗಬಾರದು, ಹರಿಯುವ ನೀರಾಗಬೇಕು ಅಂತಾದ್ರೆ ಲೋಕ ಕಲ್ಯಾಣಾರ್ಥವಾಗಿ ನಾನು ಶ್ರಮಿಸಲೇಬೇಕು. ಹಾಗಾಗಿ ಮಾತೆಯ ಆಜ್ಞೆ ಆಗಿದೆ, ನಾನು ಮುಂದುವರಿಲಿಕ್ಕೆ ಅಪ್ಪಣೆ ಕೊಡುವೆಯಾ?
ಅರಸ ಹೋಗುವುದೆಲ್ಲಿಗೆ ಕಲಾವಿದರ ಮರೆತು ಹೀಗೆ ಕಲಾವಿದ ಅರಸಿನ ಮರೆತು ಹೀಗೆ ತೊರೆದು ಹೋದರೆ ನಾನು ದರೆಯುಳು ಬಾಳೆನು. ತೊರೆದು ಹೋದರೆ ನಾನು ದರೆಯುಳು ಬಾಳೆನು. ಪರಿಪಾಲಿಸಯ್ಯನೆಲ್ಲ ಯೋಗ್ಯವಿದಲ್ಲ.
ಗಂಡನನ್ನು ಅನುಸರಿಸಿ ಹೋಗಬೇಕಾದ ಹೆಂಡತಿಯಾದ ನಿಮ್ಮ ಕರ್ತವ್ಯ.
ಹ್ಮ್ ಹ್ಮ್
ಈಗಷ್ಟೇ ನಿಮ್ಮ ಬದುಕಿನಲ್ಲಿ ಬೆಳಕು ಹರಿಯುವುದಕ್ಕೆ ಪ್ರಾರಂಭವಾಗಿದೆ.
ಹಾ
ನಿಮ್ಮ ಜೊತೆಯಲ್ಲಿ ಬದುಕನ್ನು ಸವಿಸಬೇಕು ಎನ್ನುವಂತಹ ನನ್ನ ಆಸೆ ದೇವಿಯ ಮೂಲಕವಾಗಿ ಈ ರೀತಿಯಾಗಿ ಈಡೇರ್ತದೆ ಅಂತ ನಾನು ಭಾವಿಸಿದ್ರೆ ನನ್ನನ್ನು ಬಿಟ್ಟು ಹೋಗುವಂತಹ ಅನುಭವವನ್ನು ನೀವು ಮಾಡ್ತಾ ಇದ್ದೀರಿ.
ಹ್ಮ್ ಹಾ ಹ್ಮ್ ಹ್ಮ್
ನಿಮ್ಮ ಜೊತೆಗೆ ನಾನು ಬರ್ತೇನೆ, ನನ್ನನ್ನು ಕರೆದುಕೊಂಡು ಹೋಗಿ. ಅದಲ್ಲ, ನೀವು ಒಬ್ಬರೇ ಹೋಗ್ತೀರಿ, ನನ್ನನ್ನು ಬಿಟ್ಟು ಹೋಗ್ತೀರಿ ಅಂತ ಆದ್ರೆ ಖಂಡಿತ ನಾನು ಬದುಕಿರುವವಳಲ್ಲ ಸ್ವಾಮಿ.
ವಿದ್ಯಾಧರ, ನಾನು ನಿಮ್ಮ ಗಂಡ ಹೆಂಡತಿ.
ಹೌದು.
ನನಗೆ ಗೊತ್ತದ್ದು ಯಾವಾಗ? ಅದು ಈಗ. ಆ ಕಾರಣದಲ್ಲಿ ಮಂತ್ರಿ ಕುತಂತ್ರಕ್ಕೆ ಒಳಗಾದಂತ ನಾನು ಅವ ಏನು ಹೇಳಿದ್ದಾನೋ ಅದನ್ನು ಮಾಡಿದ್ದೇನೆ ಬಿಟ್ಟರೆ ನನ್ನ ಇಚ್ಛೆಂತೆ ನಾನು ಮಾಡಿದವನಲ್ಲ. ಮತ್ತೆ ತಾಯಿ ಈಗ ಯಾರು ಏನೇ ಹೇಳಿದ್ರು ಸಹ ತಾಯಿಯ ಮಾತೇ ನನಗೆ ಲಕ್ಷ್ಯ ಬಿಟ್ಟರೆ ಬೇರೆಯವರ ಮಾತನ್ನು ಲಕ್ಷ್ಯಕ್ಕೆ ಬರುವುದೇ ಇಲ್ಲ. ಅವಳ ಆಜ್ಞೆ ಮಾತ್ರ ಕಣ್ಣಿಗೆ ಕಾಣ್ತಾ ಉಂಟು. ನಿಂತ ನೀರಾಗಬಾರದು ಮಗನೇ ನಿನ್ನ ವಿದ್ಯೆ ಎನ್ನುವುದು ಅಂತ ಹೇಳಿದ್ದಾಳೆ ಅವಳು. ನಿನ್ನನ್ನು ಕರೆದುಕೊಂಡು ಹೋದಂತಾದ್ರೆ ಸಂಸಾರ ಎನ್ನುವ ಜಂಜಾಟಕ್ಕೆ ಒಳಗಾದಂತ ನಾನು ನನ್ನಲ್ಲಿರುವಂತಹ ವಿದ್ಯೆ ಎನ್ನುವುದು ನಿಂತ ನೀರೇ ಆಗಿ ಹೋಗ್ತದೋ ಎನ್ನುವಂತಹ ಶಂಕೆ ಆಗ್ತಾ ಉಂಟು. ಇದು ಮರಣ, ಈ ಸಂಸಾರ ಎನ್ನುವಂಥ ಜಂಗಾಟ. ಹಾಗಾಗಿ ಆ ಜಂಗಾಟ ನನಗೆ ಬೇಡ. ಹೆಂಡತಿಯನ್ನು ಕರ್ಕೊಂಡು ಹೋಗುವಂತ ತಾಯಿ ಹೇಳಲೂ ಇಲ್ಲ, ಕರ್ಕೊಂಡು ಹೋಗುವುದು ಸರಿಯಿಲ್ಲ ಅಂತ ಕಾಣ್ತದೆ. ಹಾಗಾಗಿ ನನ್ನನ್ನು ತಡೆಯಬೇಡ. ನನ್ನ ಲಕ್ಷ್ಯ ತಾಯಿ ಆಡುವಂತ ಮಾತು. ನಿನಗೇನೇ ಸಮಸ್ಯೆ ಆದ್ರೂ ತಾಯಿಯನ್ನೇ ಕೇಳಿಕೋ, ನನ್ನಲ್ಲಿ ಕೇಳಬೇಡ.
ಬೆಳಕು ಮೂಡ್ತದೆ ಎನ್ನುವಾಗ ಮತ್ತೆ ಮೋಡವಾವರಿಸಿ ನನ್ನ ಬದುಕು ಕತ್ತಲೆಯೇ ಆಗಿದೆ ಅಂತಾದ್ರೆ ನಾನು ಬದುಕಿದ್ದೇನು ಪ್ರಯೋಜನ? ನಮ್ಮವರು ಬಿಟ್ಟು ಖಂಡಿತ ನಾನು ಬದುಕುವುದಿಲ್ಲ. ಈ ದೇವಿಯ ಸನ್ನಿಧಿಯಲ್ಲಿ ನಾನು ಪ್ರಾಣತ್ಯಾಗ ಮಾಡ್ತೇನೆ, ಪ್ರಾಣ.
ಹಾ ಹಾ ವಿದ್ಯಾಧರಿ, ನಿನ್ನ ಪತಿ ಇಲ್ಲ ಎನ್ನುವಂತಹ ಕಾರಣಕ್ಕೆ ಆತ್ಮಹತ್ಯೆಗೆ ಮನ ಮಾಡ್ತಾ ಇದ್ದೀ. ಆತ್ಮಹತ್ಯೆ ಎನ್ನುವುದು ಮಹಾಪಾಪ ಮಗಳೇ. ನೀನು ವೇಷಾಂತರದಿಂದ ಧಾರಾಪಟ್ಟಣವನ್ನ ಸೇರಿಕೊ, ನಿನ್ನ ಪತಿ ನಿನಗೆ ಕಾಣಸಿಗುತ್ತಾನೆ.
ಧನ್ಯನಾದ ತಾಯಿ, ನನಗೆ ಅರ್ಥವಾಯಿತು. ನಾವು ಬಯಸಿದಾಗಲೆಲ್ಲ ಸಿಗುವಂಥದ್ದೆಲ್ಲ ಸುಖ ಎನ್ನುವುದು ಅದು ನಮ್ಮನ್ನು ಅರಸಿ ಬರಬೇಕು.
ಹ್ಮ್
ಹೌದು, ಈಗಾಗಲೇ ವಿದ್ಯಾವಂತನಾಗಿ ದೇಶ ಸಂಚಾರಕ್ಕಾಗಿ ಹೊರಟಿರುವಂತಹ ನಮ್ಮವರಿಂದ ಅದೆಷ್ಟೋ ಲೋಕ ಕಲ್ಯಾಣಕರವಾದಂತಹ ಕಾರ್ಯಕ್ರಮವು ಆಗಬೇಕು ಎನ್ನುವುದು ನಿನ್ನ ಸಂಕಲ್ಪ. ನಿನ್ನ ನಿನ್ನ ಸಂಕಲ್ಪವನ್ನು ಮಿಕ್ಕಿ ಮೀರಿ ನಡೆಯುವುದಕ್ಕೆ ನಾವು ಯಾರು ಹೇಳಿ? ನನಗೀಗ ಅರ್ಥ ಆಗ್ತಾ ಇದೆ ತಾಯಿ, ಯಾವುದಕ್ಕಾದ್ರೂ ಒಂದು ಶುಭ ಮುಹೂರ್ತ ಕಾಲ ಎನ್ನುವುದು ಒದಗಿ ಬರಬೇಕು. ನಮ್ಮಿಬ್ಬರ ಸಮ್ಮಿಲನಕ್ಕೆ ಧಾರಾನಗರದಲ್ಲಿ ಕಾಲವನ್ನು ಕಾಯ್ತಾ ಇದೆ ಅಂತಾದ್ರೆ ಆ ಕಾಲವನ್ನ ನಾನು ಕಾಯ್ತೇನಂತೆ. ಅಂತೂ ನನ್ನ ಬದುಕಿನಲ್ಲಿ ಮಂಗಳವನ್ನು ಸುಖದ ಬೆಳಕನ್ನು ಕರುಣಿಸಿದ ಮಹಾದೇವಿ ನಮೋ ನಮಃ, ನಮೋ ನಮಃ, ನಮೋ ನಮಃ.
ಮಂಗಲ ಜಯ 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 ಮಂಗಲ ಜಯ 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 ಮಂಗಲ ಜಯ ಜಯ ಜಗವೆಂಬ ಭೂಪಟವನ್ನು ಹಾಸಿ ನರವೆಂಬ ಬೊಂಬೆಗಳನ್ನು ಮಾಡಿ, ಜಗವೆಂಬ ಭೂಪಟವನ್ನು ಹಾಸಿ ನರವೆಂಬ ಬೊಂಬೆಗಳನ್ನು ಮಾಡಿ, ನರವೆಂಬ ಬೊಂಬೆಗಳನ್ನು ಮಾಡಿ ಆಡಿಸುತ್ತಾ ಕುಣಿಸುತ್ತಾ ಕುಣಿಸುತ್ತಾ ಆಡಿಸುತ್ತಾ ಆಡಿಸುತ್ತಾ ಕುಣಿಸುತ್ತಾ ನಲಿವ ಜಗದ ಪದುಮನಾಭಗೆ ಮಂಗಲ ಜಯ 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 ಗುರುಜಯ ಮಂಗಲ ಜಯ ಜಯ ಶ್ರೀ ಬ್ರಹ್ಮಲಿಂಗಗೆ ಮಂಗಲ ಜಯ ಜಯ ಮಂಗಲ ಜಯ ಜಯ ಮಂಗಲ ಜಯ ಜಯ. ಆದಿದೇವ ಸಕಲಾಗಮ ಪೂಜಿತ ಯಾದವ ಕುಲ ಮೋಹನ ರೂಪ ವೇದ ನಾರಾಯಣ ದೇವ ನರಕಾರಿಯ ಸಂಹಿತನ ಕಾವೇರಿಯ ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ನಂದಗೋಪ ಕುಮಾರಾಯ ಶ್ರೀ ಗೋವಿಂದಾಯ ನಮೋ.